ತಿಮರೋಡಿ ಗಡಿಪಾರು, ಪ್ರೀ ಪ್ಲಾನ್ ಗಿಳಿಯಾರು. ಗಡಿಪಾರಿನ ಹಿಂದೆ ನಡೆದಿದ್ದೇ ಅಸಲಿ ಷಡ್ಯಂತ್ರ. ಹಿಂದೂ ಹೋರಾಟಗಾರರ ದಮನಕ್ಕೆ ಪ್ರಭಾವಿಗಳ ತಂತ್ರ. ಮಹೇಶ್ ಶೆಟ್ಟಿ ತಿಮರೋಡಿಯ ಗಡಿಪಾರು ಆದೇಶದ ಹಿಂದೆ ಒಂದು ದೊಡ್ಡ ಹುನ್ನಾರ ಇದೆ ಅನ್ನೋದಕ್ಕೆ ಸಾಕ್ಷಿಯಾಗಿದ್ದು ಬೇರೆ ಯಾರೂ ಅಲ್ಲ, ಇದೇ ಸೌಜನ್ಯ ಹೋರಾಟದ ವಿರುದ್ಧ ನಿಂತು ಪ್ರಭಾವಿಗಳ ಪರ ಇರುವಂತಹ ವಸಂತ್ ಗಿಳಿಯಾರ್ ಎನ್ನುವ ರೆಡಿಮೇಡ್ ಹೋರಾಟಗಾರ. ಗಡಿಪಾರಿಗೆ ಒಂದು ವ್ಯವಸ್ಥಿತ ಪೂರ್ವನಿಯೋಜಿತ ಸಂಚು ನಡೆದಿತ್ತು ಅನ್ನೋದಕ್ಕೆ ಗಡಿಪಾರು ಆದೇಶಕ್ಕೆ ಒಂದು ವಾರ ಮೊದಲು ವಸಂತ್ ಗಿಳಿಯಾರ್ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ ಈ ಪೋಸ್ಟೇ ಸಾಕ್ಷಿ. ಈ ವಾರಾಂತ್ಯಕ್ಕೆ ಇಡೀ ಕರಾವಳಿ ಕರ್ನಾಟಕವೇ ಖುಷಿ ಪಡುವ ಸುದ್ದಿಯೊಂದಿದೆ ಅಂತ ಪೋಸ್ಟ್ ಮಾಡುವಾಗ ವಸಂತ್ ಗಿಳಿಯಾರ್ಗೆ ಗಡಿಪಾರು ಆದೇಶ ಜಾರಿಯಾಗತ್ತೆ ಅಂತ ಮೊದಲೇ ಗೊತ್ತಿತ್ತು. ಒಂದ್ ವೇಳೆ ಇದು ನ್ಯಾಯಬದ್ಧವಾಗಿಯೇ ನೀಡಿದ ಆದೇಶವಾಗಿದ್ರೆ ಸಹಾಯಕ ಆಯುಕ್ತರು ಈ ವಿಷಯವನ್ನ ಮೊದಲೇ ಯಾರಿಗೂ ತಿಳಿಸೋದಿಲ್ಲ. ಅಂದ್ರೆ ವಸಂತ್ ಗಿಳಿಯಾರ್ಗೆ ಗಡಿಪಾರು ಆದೇಶ ಆಗತ್ತೆ ಅಂತ ಮೊದಲೇ ಹೇಗೆ ಗೊತ್ತಾಗಿತ್ತು ಅಂದ್ರೆ ಇದರ ಹಿಂದಿನ ಷಡ್ಯಂತ್ರದಲ್ಲಿ ಇವರ ಪಾಲುದಾರಿಕೆಯೂ ಇತ್ತು ಅನ್ನೋ ಅನುಮಾನ ಹುಟ್ಟದೇ ಇರೋದಿಲ್ಲ. ಮೊದಲಿನಿಂದಲೂ ಸೌಜನ್ಯ ಹೋರಾಟಗಾರರನ್ನ ಬಗ್ಗು ಬಡಿಯುವ ಎಲ್ಲ ಪ್ರಯತ್ನ ನಡೀತಾನೆ ಇತ್ತು. ಈಗ ಸರ್ಕಾರ, ವಿರೋಧ ಪಕ್ಷ, ಮೀಡಿಯಾ, ನಕಲಿ ಹಿಂದೂ ಹೋರಾಟಗಾರರು ಎಲ್ಲ ಒಂದಾಗಿದ್ದಾರೆ. ಎಲ್ಲರೂ ತಮ್ಮ ಪರವಾಗಿದ್ದಾರೆ ಅಂತ ಭಾವಿಸಿದ ಪ್ರಭಾವಿಗಳು ಈ ಅವಕಾಶ ಬಿಡಬಾರದು ಅಂತ ತಮ್ಮ ಪ್ರಭಾವವನ್ನ ಬಳಸಿ ತಿಮರೋಡಿಯವರನ್ನ ಗಡಿಪಾರು ಮಾಡಿಸುವ ವ್ಯವಸ್ಥಿತ ಸಂಚು ಮಾಡಿದ್ದಾರೆ. ಇದನ್ನ ಅರ್ಥ ಮಾಡಿಕೊಳ್ಳದಷ್ಟು ದಡ್ರೇನೂ ಅಲ್ಲ ಕರಾವಳಿಯ ಜನ. ಹೇಗಾದ್ರೂ ಮಾಡಿ ಸೌಜನ್ಯ ಹೋರಾಟವನ್ನ ಮುಗಿಸಿದ್ರೆ ಮತ್ತೆ ತಮ್ಮನ್ನ ತಡೆಯೋರಿಲ್ಲ ಎನ್ನುವ ಪ್ರಭಾವಿಗಳ ಉದ್ದೇಶ ಒಂದು ಹಂತಕ್ಕೆ ಈಡೇರುವ ಸಮಯವೂ ಇದಾಗಿದೆ. ವಸಂತ್ ಗಿಳಿಯಾರ್ ಬಹುತೇಕ ಎಲ್ಲ ವಿಷಯದಲ್ಲೂ ಪ್ರಭಾವಿಗಳ ಮೀಡಿಯೇಟರ್ ಆಗಿ ಕೆಲಸ ಮಾಡ್ತಿರೋದು ರಹಸ್ಯವೇನೂ ಅಲ್ಲ. ನೊಂದವರ ವಿರುದ್ಧ ಮಾಡೋ ಸಂಚುಗಳಿಗೆ ಮಾಸ್ಟರ್ ಪ್ಲಾನ್ ಮಾಡೋ ಜಾಗದಲ್ಲಿ ಈ ಗಿಳಿಯಾರ್ ಇಲ್ಲದೆ ಇರೋದಿಲ್ಲ. ಹಾಗೆ ಈ ಗಡಿಪಾರಿನ ಪ್ಲಾನ್ ಶುರುವಾದಾಗಿನಿಂದ ಹಿಡಿದು ಅದು ಎಸಿ ಕೋರ್ಟ್ಗೆ ಬಂದು ನಿಲ್ಲುವ ತನಕದ ಇಂಚಿಂಚು ಮಾಹಿತಿಯು ವಸಂತ್ ಗಿಳಿಯಾರ್ಗೆ ಇತ್ತು ಅನ್ನೋದು ಆತನ ಪೋಸ್ಟ್ನಿಂದಾನೇ ಅರ್ಥ ಆಗುತ್ತೆ.
ಅದರಲ್ಲೂ ಆ ಪೋಸ್ಟ್ನಲ್ಲಿ ನನಗೂ ಎದೆಯೊಳಗೆ ಇಟ್ಕೊಂಡು ಸಾಕಾಗಿದೆ, ಆ ಸುದ್ದಿಯೊಂದನ್ನ ನಿಮಗೆ ದಾಟಿಸಿ ಬಿಟ್ರೆ ಅಷ್ಟರ ಮಟ್ಟಿಗೆ ನಾವು ನಿರಾಳ, ಮತ್ತೆ ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗಬಹುದು ಅಂತ ವಸಂತ್ ಗಿಳಿಯಾರ್ ಹೇಳಿರೋ ಮಾತಿನಲ್ಲಿ ಎಲ್ಲವೂ ಇದೆ. ತಿಮರೋಡಿಯವರ ಗಡಿಪಾರಾದ್ರೆ ಈ ಡಿ ಗ್ಯಾಂಗಿಗೆ ಇನ್ನಿಲ್ಲದ ನೆಮ್ಮದಿ. ಇವರೇ ಪರೋಕ್ಷವಾಗಿ ಹೇಳಿರೋ ಪ್ರಕಾರ ತಿಮರೋಡಿಯವರದ್ದೊಂದು ಗಡಿಪಾರು ಆದರೆ ಪ್ರಭಾವಿಗಳ ಇಡೀ ಗ್ಯಾಂಗಿಗೆ ನಿರಾಳ. ಯಾವಾಗ ಸೌಜನ್ಯ ಹೋರಾಟ ಶುರುವಾಯಿತೋ ಅಲ್ಲಿಂದಾಚೆಗೆ ಧರ್ಮಸ್ಥಳದಲ್ಲಿ ಅತ್ಯಾಚಾರ ಹಾಗೂ ಕೊಲೆಗಳ ಸಂಖ್ಯೆ ತೀರಾ ಕಡಿಮೆಯಾಗಿದೆ. ಯಾಕೆಂದ್ರೆ ಅತ್ಯಾಚಾರಿಗಳಿಗೆ ಹೋರಾಟಗಾರರ ಭಯ ಶುರುವಾಗಿತ್ತು. ಅದರಲ್ಲೂ ಸಾಮಾಜಿಕ ಜಾಲತಾಣಗಳು ಬಂದ ಮೇಲಂತೂ ಅವರ ಜಂಗಾಬಲವೇ ಉಡುಗಿ ಹೋಗಿತ್ತು. ಮಹೇಶ್ ಶೆಟ್ಟಿ ತಿಮರೋಡಿಯವರು ತಮ್ಮ ಲಗಾಮಿಲ್ಲದ ನಾಲಿಗೆಯಿಂದ ಒಂದಷ್ಟು ಎಡವಟ್ಟು ಮಾಡಿಕೊಂಡ್ರು. ಅವರೊಬ್ಬ ಅಪ್ಪಟ ಹಿಂದೂ ಹೋರಾಟಗಾರ ಅನ್ನೋದು ಕರಾವಳಿಯ ಪ್ರತಿಯೊಬ್ಬ ಅಸಲಿ ಹಿಂದೂ ಹೋರಾಟಗಾರರಿಗೂ ಗೊತ್ತು. ಈ ಅಸಲಿ ಹಿಂದೂಗಳ ವಿರುದ್ಧ ಒಂದು ನಕಲಿ ಹಿಂದೂ ಹೋರಾಟಗಾರರ ಸಂಘ ಮಾಡಿ ಹಿಂದೂಗಳ ನಡುವೆಯೇ ಒಡಕು ತಂದು ತಮ್ಮ ಬೇಳೆ ಬೇಯಿಸಿಕೊಳ್ಳೋದು ಪ್ರಭಾವಿಗಳ ಹಳೆಯ ತಂತ್ರ. ಅದಕ್ಕೆ ಸರಿಯಾಗಿ ಹೊಟ್ಟೆಪಾಡಿಗಾಗಿ ಹಿಂದುತ್ವವನ್ನ ಬಂಡವಾಳ ಮಾಡಿಕೊಂಡು ಭಾಷಣ ಮಾಡಿಕೊಂಡಿರುವ ಕೆಲವರು ಕೈಯನ್ನು ಜೋಡಿಸ್ತಾರೆ. ಜೀವನದಲ್ಲಿ ನಯಾ ಪೈಸೆ ದುಡಿಯದೆ ಜೀವನ ನಡೆಸೋದಕ್ಕೆ ಹಿಂದುತ್ವವನ್ನ ಬಂಡವಾಳ ಮಾಡಿಕೊಂಡ ಪುಂಗಿ ದಾಸರು ಇಂಥ ಜಾಗದಲ್ಲಿ ತಪ್ಪದೇ ಹಾಜರಾಗ್ತಾರೆ. ಆಗ ಮಹೇಶ್ ಶೆಟ್ಟಿ ತಿಮರೋಡಿಯವರಂತಹ ಅಸಲಿ ಹಿಂದೂ ಹೋರಾಟಗಾರರನ್ನೇ ಎಡಪಂಥೀಯರು ಅಂತ ಬಿಂಬಿಸೋ ಪ್ರಯತ್ನ ನಡೆಯುತ್ತೆ. ಅದೇ ಸಮಯಕ್ಕೆ ಗಿರೀಶ್ ಮಟ್ಟಣ್ಣನವರವರು ಪ್ರಚಾರದ ಹುಚ್ಚಿನಿಂದ ತಮ್ಮ ತಂಡಕ್ಕೆ ಎಐ ಸಮೀರನನ್ನ ಸೇರಿಸಿಕೊಂಡಿದ್ದು ಅಲ್ಲದೆ ತಲೆ ಮೇಲಿಟ್ಕೊಂಡು ಮೆರೆಸಿದ್ದು ಈ ನಕಲಿ ಹಿಂದೂ ಗ್ಯಾಂಗಿಗೆ ವರದಾನವಾಯಿತು. ಹೆಣ್ಣಿಗೆ ನ್ಯಾಯ ಕೇಳೋದಕ್ಕೆ ಬಂದವರಿಗೂ ನಿಮ್ ಜಾತಿ ಯಾವುದು, ನಿಮ್ಮ ಧರ್ಮ ಯಾವುದು, ನಿಮ್ಮ ಸಿದ್ಧಾಂತ ಯಾವುದು ಅಂತ ಕೇಳೋ ನೀಚತನಕ್ಕೆ ಇಳಿದದ್ದು ಇದೇ ಸೂಲಿಬೆಲೆ ಗಿಳಿಯಾರ್ ಆ್ಯಂಡ್ ಟೀಮ್. ಹಿಂದುತ್ವವನ್ನೇ ಹೈಜಾಕ್ ಮಾಡಿಕೊಳ್ಳೋ ಪ್ರಯತ್ನ ಮಾಡಿದ ಈ ನಕಲಿ ಹಿಂದೂ ಹೋರಾಟಗಾರರಿಗೆ ಅದು ಯಾವತ್ತಿಗೂ ಸಾಧ್ಯವಿಲ್ಲ ಅನ್ನೋದು ಅರ್ಥವೇ ಆಗೋದಿಲ್ಲ. ಯಾಕೆಂದ್ರೆ ಕರಾವಳಿ ಭಾಗದ ಹಿಂದೂಗಳಿಗೆ ಧರ್ಮಸ್ಥಳದಲ್ಲಿ ಅಸಲಿಗೆ ಏನ್ ನಡೀತಿದೆ ಅನ್ನೋದು ಚೆನ್ನಾಗಿ ಗೊತ್ತಿದೆ. ಕೆಲವರು ತಿಮರೋಡಿಯವರ ಅಗ್ರೆಸಿವ್ ಹಿಂದುತ್ವದ ಜೊತೆಗೆ ನಿಲ್ಲದಿರಬಹುದು, ಆದ್ರೆ ಕರಾವಳಿಯ ಅಸಲಿ ಹಿಂದೂಗಳು ತಿಮರೋಡಿಯವರ ವಿರುದ್ಧವೇನೂ ಇಲ್ಲ. ಬಹುಶಃ ಈ ಗಡಿಪಾರಿನ ಸಂಚು ಅರ್ಥ ಮಾಡ್ಕೊಂಡ್ರೆ ಆ ಎಲ್ಲ ಹಿಂದೂಗಳು ಮಹೇಶ್ ಶೆಟ್ಟಿ ತಿಮರೋಡಿಯವರ ಪರ ನಿಲ್ಲದೇ ಇರುವುದಿಲ್ಲ. ಹಿಂದೂ ಹೆಣ್ಣು ಮಗಳೊಬ್ಬಳ ಮೇಲೆ ನಡೆದ ಅತ್ಯಾಚಾರ ಹಾಗೂ ಕೊಲೆಗೆ ಹೋರಾಡೋ ಹಿಂದೂ ಹೋರಾಟವನ್ನೇ ಷಡ್ಯಂತ್ರ ಅಂತ ಬಿಂಬಿಸೋದಕ್ಕೆ ಹೊರಟ ವಸಂತ್ ಗಿಳಿಯಾರ್ ಮುಖವಾಡ ಪದೇ ಪದೇ ಕಳಚಿ ಬೀಳ್ತಾ ಇದೆ. ಇದೀಗ ಈ ಪೋಸ್ಟ್ ಕೂಡ ಮತ್ತೊಂದು ಸಾಕ್ಷಿ. ಆದ್ರೆ ಒಂದು ಅರ್ಥ ಆಗಲಿಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿಯವರ ಗಡಿಪಾರು ಆದ ನಂತರ ಮತ್ತೆ ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗಬಹುದು ಅನ್ನೋ ಅರ್ಥದಲ್ಲಿ ಗಿಳಿಯಾರ್ ಬರೆದುಕೊಂಡಿದ್ದಾರೆ. ಇದರ ಅರ್ಥ ಏನು? ಸೌಜನ್ಯ ಹೋರಾಟ ಸಂಪೂರ್ಣವಾಗಿ ನಾಶವಾದ್ರೆ, ಪ್ರಮುಖ ಸೌಜನ್ಯ ಹೋರಾಟಗಾರರನ್ನ ಗಡಿಪಾರು ಮಾಡಿದ್ರೆ, ಕೆಲವರಿಗೆ ಜೀವ ಬೆದರಿಕೆ ಹಾಕಿ ಸುಮ್ಮನಾಗಿಸಿದ್ರೆ, ಕೆಲವರನ್ನ ದುಡ್ಡಿನಿಂದ ಖರೀದಿಸಿದ್ರೆ ಮತ್ತೆ ನಮ್ಮ ಕೆಲಸ ನಾವು ಮಾಡಿಕೊಂಡು ಹೋಗಬಹುದು ಅಂದ್ರೆ ಧರ್ಮಸ್ಥಳದಲ್ಲಿ ಮತ್ತೆ ಮೊದಲಿನಂತೆ ಅತ್ಯಾಚಾರ ಹಾಗೂ ಕೊಲೆಗಳು ನಿರಂತರವಾಗಿ ನಡೆಯುತ್ತೆ ಅನ್ನುವ ಅರ್ಥನ?
ಇದಕ್ಕೆ ವಸಂತ್ ಗಿಳಿಯಾರ್ ಉತ್ತರ ನೀಡಬೇಕಾಗಿಲ್ಲ. ಗಂಭೀರವಾಗಿ ಯೋಚನೆ ಮಾಡಬೇಕಾಗಿರೋದು ಹಿಂದೂಗಳು ಮಾತ್ರ.